ಹಾ,
ನುಗ್ಗಿಕಾಯಿ ಗಿಡ ನೋಡ್ಯಾನ?
ಆ ತರ ಇರ್ತೈತಿ ನುಗ್ಗಿಕಾಯಿ ಗಿಡ.
ಏ ಆ ಥರ ಹಂಗಿರಂಗಿಲ್ಲ.
ಆ ವೆರಿ ಏ ವೆರಿ ಗುಡ್.
ಲೈಮನ್ ಏ ಅಣ್ಣ, ಇಲ್ಲಿ ಈ ಊರಾಗ ರೈ ಲೈಮನ್ ರವಿ ಮಾಮ ನುಗ್ಗಿಕಾಯಿ ಬೆಳೆದಾನತ್ತ.
ಅದ್ ಗಿಡ ಅಲ್ಲ ಅಣ್ಣ, ಲೈಮನ್ ರವಿ ಮಾಮ ವಂಕಿ ಹಾಕುದ್ಬಿಟ್ಟು ಗಿಡ ಯಾಕೆ ಬೆಳಸಾತಾನ? ಇದ್ರ ಟೈಟ್ ಇರುತ್ತೆ ನೋಡದು.
ನೋಡ್ಕೋರ ತಂದೆ ತಾಯಿನ, ಇಲ್ಲಂದ್ರ ನಿಂದ ಹರ್ಕೋತೀನಿ ನಿಂದ ಚಡ್ಡಿನ.
ಏಯ್
ಇದು ಇಷ್ಟ ಆಗ್ಲಿಲ್ಲ. ಒಬ್ಬನ ಗೂಡ ಇರು ಚಂದಂಗಿ.
ಏ ಅದು ಇಲ್ಲ
ಇಲ್ಲಂದ್ರ ನೀ ನಿಂದ್ರತೀದಿ ಅರ್ಜುನ್ಗಿ ರೋಡಿನ್ಯಾಗ.
ಇಲ್ಲ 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 ಇಲ್ಲ. ಆಕ್ಚುಲಿ ಈಗ ಜಾಸ್ತಿ ಬಿಟ್ಟು ಹೋಗೋದು ಯಾರಂದ್ರ, ಹಾ ನೀವ ನೀವ
ನಾವ ಉಡಿಯಕ್ಕೆ ಹಾಕಿ ನಾವ ಉಡಿಯಕ್ಕೆ ಹಾಕಿ ನಮ್ಮ ನೂರು ಬಿಟ್ಟು ಕಳಿಸ್ತಾರ.
ಯಾಕಂತಂದ್ರ ನಮ್ಕಿನ ಚಂದ ನನ್ನ ಹುಡುಗಿ ಸಿಕ್ಕಿರ್ತಾಳ,
ಬೇಕಾದಾಗ ಮಾವ,
ಅದ್ಕ ಬಿಟ್ಟು ಹೋಗಿರ್ತಾರ. ನಮ್ಮ ಹೆಸರು ಯಾಕೆ ಹೇಳ್ಕೊತೀರಿ?
ಬೇಕಾದಾಗ ಮಾವ
ಅವಿ
ಹಾ ಹೇಳು,
ಕಟ್ಟಿದ ತಾಳಿ
ಬರಬ್ಯಾಡ ಹುಚ್ಚಿ ಅನ್ನತಾರ ನಿನಗ.
ಹುಚ್ಚಿ ಅನತಾರ ನಿನಗ.
ಯಾಕಂತಾರ ಹುಚ್ಚಿ?
ಏನು ಹೇಳತ್ತಿದ್ಲೆ ಹೇಳು.
ಅಲ್ಲ, ಯಾರು ಯಾರು ಬಿಟ್ಟು ಹೋಗಂಗಿಲ್ಲ. ನೀವು ಜಾಸ್ತಿ
ನಾಚಿಕಿ ಬರಬೇಕ ನಿನಗ ಚಿನ್ನ.
ಆಹಾ
ಮೂರ್ನಾಲ್ಕು ಮೇಂಟೈನ್ ಮಾಡತೀನಿ,
ಹಾ ಹೌದು, ಮುಂದೆ ಹಿಂದ ಹಾದ್ರ ಅವ್ರಿಂದ.
ಮೂರ್ನ
ಮೂರ್ನಾಲ್ಕು ಮಂದಿನ ಮೇಂಟೈನ್ ಮಾಡ್ತಾರಂತ ಅವ್ ಹೇಳಕ್ ಬಂದ.
ಅವಿ
ಅವಿ
ಹಾ ಹೇಳು.
ಅನ್
ನಿನ್ನ ಫೋನ್ ಯಾವ್ದೈತಿ?
ನಂದು ನಂದು ಓಫೋ ಐತ್ರಿ, ನಂದು ನಂದು ಎರಡೆರಡು ಸಿಮ್ ಐತ್ರಿ.
ಸಿಮ್ ಎಸದಾವ್? ನಿನ್ನವನು ನೀನ ಎರಡು ಎರಡು ಮೇಂಟೈನ್ ಮಾಡ್ತೀವಿ, ನಾವು ನಾಲ್ಕು ನಾಲ್ಕು ಮಾಡೋದು ತಪ್ಪ ಕಾಕ.
ಏ ಅಣ್ಣ, ಒಂದು ಸ್ವಿಚ್ ಆಫ್ ಇದ್ರೆ ಒಂದು ಚಾಲು ಆತೈತಿ.
ಹಂಗ ನಮ್ಮ ಎರಡು ಇಲ್ಲ ಅಂದ್ರೆ ಮತ್ತೆ ಮುಂದೆ ನೆಟ್ವರ್ಕ್ ಬಂದಲ್ಲಿ ಹತ್ತಾವು.
ಏ ಇದತ್ ಯಾವನ ಯಾರೀ ನಮ್ಮ ಹೆಣ್ಮಕ್ಳು ಹೊಸ ಮುಖಾರ ತೋರ್ಸ್ರಿ. ನಮ್ಮ ಹೆಣ್ಮಕ್ಳು ಯಾರು ಕಾಣವಲ್ಲಾಗ್ಯಾರ ನಮ್ಮ ಹೆಣ್ಮಕ್ಳು.
ಇಲ್ಲ ಹೊರಗಿನಲ್ಲ
ಏನ್ ಸುಮಾರು ಅದಿರಿ ನೀವು? ನಮಗೆಲ್ಲ ಹೆಣ್ಮಕ್ಳು ಹಿಂದ್ ಕುಂದ್ರಸಿ.
ನೋಡ, ಕತ್ತಲಾಗಿದ್ರು ಕಾಣುವಂತ ವ್ಯಕ್ತಿಗಳು ಇಲ್ಲಿ ಅದಾವ. ಹೌದ?
ಅಯ್ಯ ಆಟ ಕರಗಿದಿರ ಅಂತ ಹೇಳಕ್ ಬಂದ.
ಏಯ್, ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ, ಒಡದು ನೋಡಿದ್ರೆ ಒಳಗ ಬರೀ ಹುಳ ಇರುತ್ತ.
ಆ ಹೌದು, ನಾವ್ ಹಂಗಿಲ್ಲ.
ನೀರ್ಲಣ್ಣು ಕರಗಿರುತ್ತ ದೋಸ್ತ, ತಿಂದು ನೋಡಿದ್ರೆ ಅದರಷ್ಟು ರುಚಿನ ಯಾವ್ದು ಇರೋದಿಲ್ಲ.
ಹಾ
ಮತ್ತ
ನಾವಿಲ್ರಿ, ನಾವ್ ಒಳಗೂ ಸ್ವಚ್ಛ ಇರ್ತೀವಿ, ಹೊರಗೂ ಪಳ ಪಳ ಅಂತ ಹೊಳಿತಿರ್ತೀವಿ ಹೆಣ್ಮಕ್ಳು.
ಎಂಟು ದಿನ ಎಂಟು ದಿನ ಆತನಿ ಮನೆಗೆ ಹೋಗಿಲ್ಲ.
ಏ ಇಲ್ಲ, ಅಂದ್ರ ನಾವು ಎರಡೆರಡ್ ಸಲ ಜಳಕ, ಮೂರ್ ಮೂರ್ ಸಲ ಜಳಕ ಮಾಡಿರ್ತೀವಿ ನಾವು.
ಆವ್ ಎರಡೆರಡು ಸರ ಮೂರ್ ಮೂರು ಸರ ಮಾಡ್ತೀರಿ.
ಹೌದೌದು.
ವಾರಕ್ಕೊಮ್ಮೆ ಮಾಡ್ತಾಳಕಿ ಜಳಕ.
ಎಟ್ ಎಟ್ಟರ ಕೊಳಕಿರ್ಬೇಕನ್ನತ್ತೀನ
ಏ ಇಲ್ಲ ಇಲ್ಲ ಇಲ್ಲ, ಗಂಡ್ಮಕ್ಳು ನೀವು ಎಷ್ಟು ದಿನ ಎಷ್ಟು ದಿವ್ಸ ಜಳಕ ಮಾಡ್ತೀರಿ?
ಅಪ್ಪಿ.
ಹಾ
ಹತ್ತತ್ತು ದಿನ ಜಳಕ ಬಿಟ್ರು ಮಲ್ಲಿಗೆ ಹೂವಿನ ವಾಸನೆ ನಾರ್ತಿರ್ತೀವಿ. ಯಾಕಂತ ಕೇಳ, ಹಗಲಿ ರಾತ್ರಿ ಗಾಳಿ ಮಳಿ ಬಿಸಿಲು ಅನ್ಲಾರ್ದ ಹೊಲ್ದಾಗ ನೀರ್ ಹಾಸಿ ಬಂಗಾರದಂತ ಭೂಮಿಯಾಗ ಬಂಗಾರದಂತ ಬೆಳಿತಿಗೆ ತಾಕತ್ತು ಇವ್ರಿಗೆ ಅಟ್ಟ ಐತಿಲ್ ಕೂತಾರ ನೋಡು.
ಯಾಕ?
ನೀನು ಸಾವಿರ ರೂಪಾಯಿ ಪರ್ಫ್ಯೂಮ್ ಹಾಕೊಂಡು ಓಣ್ಯಾಗ ಅಡ್ಡಾಡತಿ.
ಹೌದ್ ಹೌದ್ ಹೌದು.
ಓಣ್ಯಾಗ ಆಸೆ ನಮ್ಮ ರೈತರು ಹೊಂಟಾರ ಅಂದ್ರೆ ಇದ ರೈತ ಹೊಟ್ಟಾನಂತ ಬರೀ ಬೆವರಿನ ಸ್ಮೆಲ್ಲಿನ ಮ್ಯಾಗ ಹೇಳ್ತೀವಿ ನಾವು. ಅದು ರೈತರಿಗಿರೋ ತಾಕತ್ತು.
ಆಯಾ ನಾವೇನ್ ಕಮ್ಮಿ ನಾವು?
ಹತ್ತು ರೂಪಾಯಿ ಲಿಫ್ಟಿ ಖರ್ಚು ನಿಮ್ಗೆ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟಿರ್ಬಾರ್ದ.
ಅಲ್ಲ, ನೀವು ಅಷ್ಟು ಕುಡು ಕುಡುದು ಗಟ್ಟದೊಳಗೆ ಬಿದ್ದು ಒದ್ದಾಡಿದ್ರು ನಾವು ಮುಟ್ಟಕ್ ಹೋಗ್ತೀವಿ. ಯಾಕೆ ಹೇಳು?
ಯಾಕೆ ಹೇಳು?
ಯಾಕೆ ಹೇಳು?
ಯಾಕೆ ಹೇಳು?
ಇರ್ಲಿ ಅಂತ ಹೇಳಿ. ಅಷ್ಟು ನಮ್ದು ಸಾಫ್ಟ್.
ನೀ ಕುಡಿಯಂಗಿಲ್ಲ?
ಏ ನಾವ್ ಕುಡಿಯಂಗಿಲ್ರಪ್ಪ.
ಮತ್ತೇನ್ ಕುಡಿತಿ?
ನಾವ್ ಹಾಲು ಕುಡಿತೀವಿ.
ಅಯ್ ಈ ವಯಸ್ಸಿನಾಗ
ಏ ಇಲ್ಲ, ನಾನು ಬೆಳಿಗ್ಗೆ ಹಾರ್ಲಿಕ್ಸ್ ಮತ್ತೆ ಮತ್ತೆ ಕೇಸರಿ ಹಾಕೊಂಡು, ಹಾಲೊಳಗೆ ಕೇಸರಿ ಹಾಕೊಂಡು ನಾನು ಕುಡಿತೀನಿ.
ಮತ್ತೆ ಹಂಗಾರ ಹೇಳ. ನನಗೆ ನನಗೀಗ ಗೊತ್ತಾತ್ ನೀ ಯಾಕೆ ಬೆಳಗದೆ ಅತ್ತ.
ಯಾಕೆ ಹೇಳು?
ದಿನ ನೀ ಬೆಳಗಾಲಿ ಅತ್ತ ಹಾಲಲ್ಲಿ ಹೇಲ್ ಹಾಕಿ ಕುಡಿತೀನಿ.
ಬೇಕಿತ ಮಗನೇ ವಾಪಸ್ಸು ಒಂಟೋಗು ಶಿವನೇ.
ಆ ಏ ಅಣ್ಣ,
ಏಯ್ ನಿಂದೇನ ಯಾಕ ಸಾಕಾಗಿಲ್ಲನ?
ಅಣ್ಣ ಒಬ್ರರೇ ಒಬ್ರರೇ ನನ್ ಪರವಾಗಿ ಮಾತಾಡಕ್ ಬರ್ರಿ. ಏ ಮಗನೇ, ನಮ್ಮ ಮುತ್ತು ಮಗ ಇಲ್ಲ.
ಅವೇ ಕನಕ ಬಿದ್ದುವಿ ಅಂದ್ರ ಸಂಬಂಧಿಕರು ಯಾರು ಇರಂಗಿಲ್ಲ ಅಲ್ಲಿ, ಯುದ್ಧ ಆಟ ಮಾಡ್ತಿರ್ತೇವೆ ನಾವು.
ಅಣ್ಣ ಹದಿನೆಂಟುನೂರ ಎಂಬತ್ತೊಂಬತ್ತನೇ ಎಂಬತ್ತು ಎಂಬತ್ತು ಹುಡುಕಾಡತ್ತಾಳಕಿ.
ಎಂಬತ್ತು ನಿನ್ನ ಮಗ ಎಲ್ಲೇ?
ಅಯ್ಯ ನನ್ನ ಮಗ ಬಂದಿದ್ದ, ಎಲ್ಲ ಹೋದ?
ಮೊನ್ನೆ ಕಾರ್ಯಕ್ರಮಕ್ಕೆ ಹೋಗಿದ್ದೀವ್ರಿ, ಅಲ್ಲಿ ಅಲ್ಲಿ ಮುತ್ತು ಹಳ್ಳ್ಯಾಳ ನಿನಕಿ ದೊಡ್ಡವದಾನ, ನೀ
ಹಾ
ಎಷ್ಟನೇ ಎಷ್ಟನೇ ಇಸ್ವ್ಯಾಗ ಅಂದ್ರೆ ಹದಿನೆಂಟುನೂರ ಎಂಬತ್ತರಾಗತ್ತ.
ಯಾವ ಹೊಟ್ಲಿದ್ಲಿ ಅಂತ ಕೇಳ.
ಇಲ್ರಿ, ಬಾಳ್ ಚಂದ ಬೆಳೆಸೇನ್ರಿ ನಾನು ಮುತ್ತು ಹಳ್ಯಾಳ್ಗ. ಆ ಎಲ್ಲ ಹಾ, ನನ್ನ ಮಗ ಅವ ದೊಡ್ಡ ಮಗ.
ನಿನ್ನ ಮಗ ಅಲ್ಲ? I can't believe this.
ಹೌದ್ ಹೌದು ಹಾ
Lakshmi ಹಡಿದ ಹಡಿದಿ ಹೆಣ್ಣರ ಹಡಿದ್ಬೇಕಲ್ಲ,
ಸಮಗೌಡ ಅಂದ್ರ ದತ್ತು ತಗೊಂಡ್ರಿ ಅಂತ, ದತ್ತು ದತ್ತು ತಗೊಂಡಿನ ಅವನ.
ಲಕ್ಷ್ಮಿ ಎಲ್ಲೆ?
ಅಲ್ಲೇ ಮಠದಾಗ ಕುಂತಿದ್ನವ,
ಯಾವ ಮಠ?
ರುದ್ರಾಶ್ರಮದಾಗ.
ಆ ಅವೇ ರುದ್ರಾಶ್ರಮ ಮಠಕ್ಕೆ ಎಷ್ಟು ವ್ಯತ್ಯಾಸ ಐತಿ ಗೊತ್ತಾ ನಿಂಗ?
ಆ ಹೌದು. ಏ ಹಂಗ ಹೇಳು. ಆದ್ರೂ ಮತ್ತೆ ಎಲ್ಲ ಒಂದೇ ಅಲ್ಲ.
ಹೋಲಿ ಅರ್ಜುನಿಗೆ ಏನೇನು ಬೆಳೆ ಬೆಳಿತಾರ ಗೊತ್ತಾ ನಿಂಗ?
ಏ ಇಲ್ಲಿ ಜಾಸ್ತಿ ತೊಗರಿ ಜೋಳ ಬರೀತಾರ, ಸೌತಿಕಾಯಿ.
ಸೌಂತೆಕಾಯಿ ಬೆಳಿತಾರತ್ನು.
ಅಣ್ಣ ಏ ಕಾಕ ಹೇಳಾರ ಹೇಳಪ್ಪ, ಗಪ್ಪೆ ಕುಂತಿಯಲ್ಲ ನೀ, ಹೇಳಕ್ ಬರಂಗಿಲ್ಲ.
ಅವೇ ಏ ಸೌಂತೆ ಏ ಅವೇ ಸೌಂತೆಕಾಯಿ ಗಿಡ ಹೆಂಗಿರುತ್ತೆ ಹೇಳು?
ಎಷ್ಟು ಉದ್ದುದ್ದ ಇರ್ತೈತವು.
ಗಿಡ ಹೆಂಗಿರುತ್ತೆ ಅಂತ ಕೇಳಿನ್ಯ. ಹೇಳ್ತಾ ಸೌತೆಕಾಯಿ ಗಿಡ ಹೆಂಗಿರುತ್ತೆ ಅವೇ? ಇದ್ರ ಹೈಟ್ ಇರುತ್ತೆ ನೋಡದು.
ಆ ಇದ್ರೈಟ್ ಹೈಟ್ ಇರ್ತೈತಿ.
ಹಾ, ಸೌತೆಕಾಯಿ ಗಿಡ ಇದ್ರ ಹೈಟ್ ಇರುತ್ತ, ಬದ್ನಿಕಾಯಿ ಗಿಡ ಪೂರ ಹಬ್ಬಿರುತ್ತೆ.
ಹಾ ಇಲ್ಲ, ನಾ ಬದ್ನಿಕಾಯಿ ಗಿಡ ನೋಡಿನಿ. ಬದ್ನಿಕಾಯಿ ಗಿಡ ಇದ್ರಟ್ ಇರ್ತೈತಿ, ಜ್ಯೋತಿ ಜ್ಯೋತಿ ಬಿದ್ದ.
ಏ ತಡಿ, ಅದಕ್ಕೇನತ್ತಾರ?
ಇದು ಬದ್ನಿಕಾಯಿ ಗಿಡ ಅನ್ಕೋ.
ಅದಕ್ಕೆ ಬದ್ನಿಕಾಯಿ ಅಂತಾರನ?
ಗೂಟ ತರದ.
ಅದು ಅದು ಬದ್ನಿಕಾಯಿ ಗಿಡ ಅನ್ಕೊಂಡು ಅದಕ್ಕೆ ಹಿಂಗ ಜ್ಯೋತಿ ಬಿದ್ದಿರ್ತಾವ.
ಏ ಅವೇ ಅವೇ ಏ ಲಕ್ಷ್ಮಿ, ಇದು ಇದು ಇದಕ್ಕೆ ಯಾವ ಆಟ ಅಂತಾರ?
ಹಾ ಇದಕ್ ಪೈಪ್ ಅಂತಾರ.
ಸಾರ್ಥಕ ಆತ ಬಿಡೋ ನೋಡು.
ಆ- ಆ ಅಣ್ಣ, ಇದು ಏನಿದು? ಗು- ಇದು ಬ- ಏ ಇಲ್ಲ, ಇದು ಬಡಗಿ ಅದ ಇದು.
ಗೂ ಬಡಿ ಇಲ್ಲಿ ಅದಕ್ಕ ನಟ್ ನಡು ಗ್ರೌಂಡ್ಯಾಗ ಹಾಕಿರಲ್ಲ
ಏ, ಇದು ಕೋಕೋ ಗ್ರೌಂಡ್ ಅನ್ನೋದು. ಆ
ಅಂದ್ರ ಕನ್ಫ್ಯೂಸ್ ಆಗ ಒಂದ್ ಒಂದಾಯ್ತಲ್ಲ, ಇನ್ನೊಂದ್ ಎಲ್ಲಿ ಐತೆ ಅಂತ ಕೇಳತ್ತಾರ.
ಇನ್ನೊಂದ್ ಎಲ್ಲಿ? ಅಲ್ಲಿ ಐತಿ, ಅಲ್ಲಿ ಅಲ್ಲಿ.
ಎಲ್ಲಿ ಅವಿ ಇಟ್ಟಿಡ್ತರ ಯಾಕೆ ಹಾಕಿರ್ತಾರ ಅವನ್ನ?
ಅಲ್ಲಿ ನಮ್ಮ ಹೆಣ್ಮಕ್ಳು ಕುಂತ್
ಲಕ್ಷ
ಅದು ಹಿಂಗ ರೌಂಡ್ ಹಿಂಗ ಹಿಡ್ಕೊಂಡು ಓಡ್ರ ಓಡ್ತಾರ ಅವರು.
ಇದನ್ನ ಹಿಡ್ಕೊಂಡು ಓಡುದ?
ಅಲ್ಲ, ಇದು ಇದು ಮುಟ್ಟಿ ಅಲ್ಲ ಹೋಗ್ಬೇಕು.
ಹೋಲಿ, ಖೋಖೋ ಟೀಮ್ನ್ಯಾಗ ಎಷ್ಟು ಮಂದಿ ಇರ್ತಾರ?
ಆ ಹನ್ನೊಂದು ಹನ್ನೊಂದು.
ಕಬಡ್ಡಿ ಕಬಡ್ಡಿಯಾಗ ತರ್ರಿ ಅಣ್ಣ ಸುಮ್ಮನೆ ಯಾಕೆ ಹೇಳ್ತಾರೆ ಶಾನೆ. ಏ ಫುಲ್ ನಮ್ಮ ಹುಡುಗರಿಗೆ ಹೇಳ್ತಾಳಕ್ಕೆ ಜೀರೋ ಅಂತ ನಾವು.
ಏ, ನಾವೇನ್ ಆಡಿಲ್ಲೇನು ಕಬಡ್ಡಿ ಆಡಿನ?
ಏಯ್ ನಾವು ಸಾಲ್ಯಾಗ ಫುಲ್ ಜೀರೋ ಅಂತ ಹೇಳ್ತಾಳಕ್ಕೆ, ಬರೀ ಇಪ್ಪತ್ತೈದು ಮಾರ್ಕಸ್ ತೊಗೊಂಡು ಹೋಗ್ತಾಳ. ಅವು ಟಾಪರ್ ಹೇಳ.
ನೋಡು, ಖೋಖೋದಾಗ ಒಂಬತ್ತು ಮಂದಿ ಇರ್ತಾರ, ಕಬಡ್ಡಿಯಾಗ ಏಳು ಜನ ಇರ್ತಾರ.
ಕಬಡ್ಡಿಯಾಗ
ಕರೆಕ್ಟ್ ಅಲ್ರಿ ನಾ ಹೇಳಿದ? ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು, ನಮ್ಮ ರ್ಯಾಂಕ್ ಸ್ಟೂಡೆಂಟ್.
ಕರೆ ಹೇಳ್ರಿ, ಎಟ್ ರ್ಯಾಂಕ್ ಆದ್ರೇನ ನಾಳೆ ಮೂವತ್ತಾರು ಮನಿಗೆ ಮೊಸರು ತಿಕ್ಕಾಕ ಬರೋದ?
ನಾವೇನ್ ಮೊಸರು ತಿಕ್ಕಂಗಿಲ್ಲ, ನಾವು ಡಾಕ್ಟರ್ ಇಂಜಿನಿಯರ್ ಆಗಿ ನಾವು ಎ ಸಿ ರೂಮ್ದಾಗ ಕೂತ್ ಆರಾಮ್ ರೊಕ್ಕ ತಗೊಂತೀವಿ.
ಅವೇ ನಾ ಒಂದು ಮಾತು ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ನಾ ನೀವು ನೌಕರಿದಾರನ ಮದುವೆ ರೀ, ತಿಂಗಳ ಹತ್ತು ಲಕ್ಷ ಪಗಾರ ಇದ್ದವನ್ನ ಮದುವೆ ರೀ, ನಮ್ದೇನೂ ಅಭ್ಯಂತರ ಇಲ್ಲ.
ಹಾ ಹೇಳು. ಹೌದು ಹೌದು. ಹಾ ಯಾಕ
ನಿಜವಾಗಿ ನೀವು ತಂದೆ ತಾಯಿ ಮಕ್ಕಳಾದ್ರೆ ರೈತರು ಬೆಳೆದಿದ್ದ ಅನ್ನ ತಿನ್ಬೇಡ್ರಿ.
ಅಣ್ಣ? ನಾವು ರೊಕ್ಕ ಕೊಡ್ತೀವಿ, ನೀವು ಅಕ್ಕಿ ಕೊಡ್ತೀರಿ ಅಷ್ಟೇ.
ನಿನ್ನ ಗಂಡಗ ಹತ್ತಿದ್ರೇನು ಇಪ್ಪತ್ತಿದ್ರೇನು ಮನೆ ತುಂಬ ಬಂಗಾರ ಇದ್ರೇನ, ನಿನ್ನ ಜೀವನ ನಡಿಬೇಕಾರ ರೈತರು ಬೆಳೆದ ಅನ್ನ ತಿಂದಾಗ ನಿಂದು ನಿನ್ನ ಗಂಡನ ಜೀವನ ನಡಿತೈತಿ.
ಹಾ
ಲಕ್ಷ್ಮಿ, ನುಗ್ಗಿಕಾಯಿ ಗಿಡ ನೋಡ್ಯಾನ?
ಹಾ ಆ ತರ ಇರ್ತೈತಿ ನುಗ್ಗಿಕಾಯಿ ಗಿಡ.
ಏ ಆ ಥರ ಹಂಗಿರಂಗಿಲ್ಲ ಲೈಮನ್.
ಆ ವೆರಿ ಏ ವೆರಿ ಗುಡ್. ಅದ್ ಗಿಡ
ಏ ಅಣ್ಣ, ಇಲ್ಲಿ ಈ ಊರಾಗ ರೈ ಲೈಮನ್ ರವಿ ಮಾಮ ನುಗ್ಗಿಕಾಯಿ ಬೆಳ್ದಾನತ್ತ.
ಅಲ್ಲ ಅಣ್ಣ, ಲೈಮನ್ ರವಿ ಮಾಮ ಒಂಕಿ ಹಾಕುದ್ಬಿಟ್ಟು ಗಿಡ ಯಾಕೆ ಬೆಳ್ಸಾತಾನತ್ತ?
ನೋಡ್ರಿ, ಯಾರು ನುಗ್ಗಿಕಾಯಿ ಗಿಡ ನೋಡಿಲ್ಲ, ಆ ಗಿಡ ನೋಡ್ರಿ.
ಏಯ್ ಇಲ್ಲೇ ಮಾಮ ಅಲ್ಲಿ ರವಿ ಮಾಮ ಅದ ನೋಡು.
ಏಯ್, ಆ ಮಮ್ಮನ ಕಡೆ ಹೋಗಿ ತೋರಿಸ್ತಾನ ನುಗ್ಗಿಕಾಯಿ.
ಸಾಹೇಬ್ರ, ನೀವು ಎಲ್ಲರ ಒಂಕಿ ತಿರುದ್ಬಿಟ್ಟು ಗಿಡ ಯಾಕೆ ಬೆಳ್ಸಾತೀರ ಅಂತ. ಲಕ್ಷ್ಮಿ, ನೀನು ನುಗ್ಗೆಕಾಯಿ ಗಿಡ ನೋಡಿಲ್ಲ?
ಆ ಆ ನೋಡಿಲ್ಲ.
ಮಾಮಾರ ಮನೆಗೆ ಹೋಗ್. ಹೆತ್ತಲ್ಲ.
ನಿಮ್ ಕಡೆ ನುಗ್ಗಿಕಾಯಿ ಗಿಡ, ಸೌಂತಿಕಾಯಿ ಗಿಡ ಎಲ್ಲ ಐತಿ.
ಏಯ್ ಓನ್ಲಿ ನುಗ್ಗಿಕಾಯಿ.
ಏ ಇಲ್ಲ, ಸೌಂತಿಕಾಯಿ ನಾ ನೋಡಿದಂಗ ಹೂವು ಸ್ಟೇಟ್ ಇರ್ತಾವು,
ಈಕೆ ನಾಳೆ
ಏಯ್ ಲಕ್ಷ್ಮಿ,
ನುಗ್ಗಿಕಾಯಿ ಇಡಾಗಾದ್ರ ಅದು ಜ್ಯೋತಿ ಬಿದ್ದಿರ್ತಾವು.
ಅಲ್ಲ, ಈಕೆ ನಾಳೆನ ಅಕ್ಕಳಿ ಕೊಟ್ಟು
ಲಕ್ಷ್ಮಿ, ಅಣ್ಣನು ನುಗ್ಗಿಕಾಯಿ ವಂಕದಾವ ಸಿದ ಅದಾವ ಕೇಳ.
ಅಂಜಬೇಡ ಮಾವ, ನಾ ಮೇ ಹೂನ, ಯಾರಿಗೆ ಅಂಜುವುದಿಲ್ಲ.
ಅಂಜೋದಿಲ್ಲ.
ಅಂಜ
ಕೇಳ ರವಿ ಮಾಮ ಏನ್ ಕೆಲಸ ಮಾಡ್ತಾರೆ ಕೇಳ.
ರವಿ ಮಾಮ, ನೀನ್ ಏನ್ ಕೆಲಸ ಮಾಡ್ತಿ?
ನುಗ್ಗಿಕಾಯಿ ಬೆಳೆಸ್ತಾನ,
ಇಲ್ಲ ಇಲ್ಲ, ಬ್ಯಾರೆ ಕೆಲಸ ಐತಿ.
ಮೋಸ್ಟ್ಲಿ ಗೋಂಡಿ ಕೆಲಸ ಮಾಡ್ತಿರ್ಬೇಕು.
ಏಯ್
ಮತ್ತ
ಕರೆಂಟ್ ಪಾಸ್ ಮಾಡ್ತಾನ,
ಮನಿ ಬೆಳಗ್ತಾನ.
ಕರೆಂಟ್ ಪಾಸ್ ಮಾಡ್ತಾನ
ಓ ಜ್ಯೋತಿ,
ಆಕ್ಯಾರ
ಜ್ಯೋತಿ ಅಂದ್ರಲ್ಲ, ಲೈಮನ್
ಜ್ಯೋತಿದಿಲ್ಲ ಇಲ್ಲಿ ಇವತ್ತ ತೃಪ್ತಿ ನೀ ಇಬ್ಬರದಿರಿ ಇಲ್ಲಿ.
ಲೈಮನ್ ಲೈಮನ್ ಕೆಲಸ ಕರೆಕ್ಟ್ ನಾನ್ ಹೇಳಿದ್ದು ಲೈಮನ್.
ಯಾರು ಹೇಳ? ಕನ್ನಡದಾಗ ಏನಂತಾರ ಅವ್ರಿಗೆ?
ಅಣ್ಣ ಏನಣ್ಣ ನೀವು ತಂಗಿ ಇಷ್ಟು ಹೈರಾಣ ಆಗತ್ತ ಹೇಳಕ್ ಬರ್ಲಾಗೈತಿ.
ತಂಗಿ ಮಾಮ ಅಂದ್ರ ಮನಿ ತನಕ, ಅಣ್ಣ ಅಂದ್ರ ಡೈರೆಕ್ಟ್ ಕುಣಿ ತನಕನ.
ಹಾ ಅಣ್ಣಯ್ಯ, ನಮ್ ನಮ್ಮ ಹೆಣ್ಮಕ್ಳು ಅದಾರ, ಯಾರು ಇಲ್ಲಿ ಐತೇನೆ?
ಐದ್ನೂರು ರೂಪಾಯಿ ಕೊಟ್ರ ಮಾಮ, ಐದ್ ಸಾವಿರ ಕೊಟ್ರ, ಐದ್ ಸಾವಿರ ಕೊಟ್ರ
ಏ ಹಾ ಏನು?
ಡೈರೆಕ್ಟ್.
ಹಾ
ನಾ ಅಂದಿಲ್ಲಪ್ಪ.
ನಮ್ಮ ಹೆಣ್ಮಕ್ಳು ನಮ್ಮ ಲೇಡಿ ಟೈಗರ್ಸ್ ಯಾವತ್ತು ಬರ್ತ
ಏಯ್ ಅವೇ ಅವು ಹುಲಿ ಎಲ್ಲ ಮಕ್ಕೊಂಡು ಒಬ್ಬ ಕ್ಯಾ ಕಂಡು ಬಿದ್ದೀವಳ ಮುಳ.
ಇಲ್ಲ ಇಲ್ಲ, ನಮ್ಮ ಹೆಣ್ಮಕ್ಳು ಯಾವತ್ತು ಸ್ವಿಚ್ ಆಫ್ ಆಗಂಗಿಲ್ಲ.
ಎಲ್ಲಿ ಕೇಳ, ರಾತ್ರಿ ಮೂರು ಗಂಟೆ ಕೆಬ್ಸಿದ್ರು ನಮ್ಮ ಹುಲಿ ಹೆಂಗಿರ್ತಾವ ಗೊತ್ತನ? ಇದು ಹುಲಿ ಎತ್ತರ ಹುಲಿಗಳೇ.
ಇಲ್ಲಿ ಕೇಳು ನಮ್ಮ ಗರ್ಜನೆ ಅಕ್ಕ, ಮರ್ಯಾದ ಪ್ರಶ್ನೆ ಇದು, ಮರ್ಯಾದ ಪ್ರಶ್ನೆ ನಮ್ಮ ಹೆಣ್ಮಗಳು ಹೆಣ್ಮಕ್ಳುದು,
ಯಾರಿಗೆ? ಹಾ ಚಂದಾಗ ಕೇಳ, ರಿಕ್ವೆಸ್ಟ್ ಮಾಡ್ಕೋಬೇಕು.
ನಮ್ಮ ಹೆಣ್ಮಕ್ಳುದು ಅಕ್ಕ ಅವ್ವ.
ಹಾ ಹತ್ತತ್ತು ರೂಪಾಯಿ ಕೊಡ್ರಿ ಹಾಳಿ ಹೋಕಾಳಗಿ.
ನಾನು ಪ್ರೀತಿಯಿಂದ ಅಕ್ಕ ಅವ್ವ ಚಿಗವ್ವ ಹೆಂಗಿರ್ತೈತಿ?
ನಮ್ಮದು ಹಂಗಿಲ್ಲ, ಪ್ರೀತಿ ಹೆಂಗಿರ್ತದ ಗೊತ್ತನ? ಬ ನಮ್ಮ ಕಡೆ ಬಕೆಟ್ ಹಿಡಿ ಪ್ರೀತಿ ಇಲ್ಲ, ಡೈರೆಕ್ಟ್ ದೋಸ್ತ.
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ನಮ್ಮ ಗರ್ಜನೆ.
ನೀವು ಕರೆ ಮಾಡ್ತಿರೋ ಚಂದದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ನೀವು ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಅಕ್ಕ ಯಾಕಕ್ಕ ಇಟ್ಟೆಲ್ಲ ಒದ್ರಾಡಕತ್ತೀನಿ, ಸ್ವಲ್ಪ ಕನಿಕರ ತೋರ್ಸ್ರಿ.
ಲಕ್ಷ್ಮಿ
ಈ ಮನೆ ಮಗಳದಿನ್ನ, ಈ ಊರಿನ ಮಗಳು.
ಈ ಏಯ್
ಏ ಇಲ್ಲ ಅಕ್ಕ, ಅಣ್ಣ
ಬ್ಯಾಂಕ್ ಹುಲಿನಿ ನೀ ಎಟ್ ಬರ್ಗೆಟ್ಟೆ
ಈ ಊರ್ ಮಗಳದಿನ್ನ, ಎಲ್ರು ಚಪ್ಪಾಳೆ ಕೊಡಬೇಕು ನಮ್ಮ ಹೆಣ್ಮಕ್ಳು.
ಸಾಧ್ಯನ ಇಲ್ಲ. ಮಗಳಂದ್ರೆ ನೀ ಸಾಲಿ ಗ್ರೌಂಡ್ ಅದಾಡೋದು ನೀ
ಮತ್ತ ಯಾಕ
ನೀ ಊರು ಸೊಸಿದೀನಿ. ರವಿ ಮಾಮನ ಮನೆಗೆ ಹೋಗ್ಬೇಕು ನೀ.
ಮಾವಯ್ಯ?
ಮಾಮ ನಿನ್ನ ಮನೆ ಬೆಳಗತಾನ, ಇಡೀ ಊರ ಬೆಳಕು ಕೊಟ್ಟ ನೀನು ಕೊಡದಲ್ಲ.
ಮಾವ ನೀನ್ ಮಾವ ಚಿಕ್ಕ ಬಂದಾಳೆ ಅಂತ ಹೇಳು ಇವಾಗ. ಚಿಕ್ಕ ಬಂದಳು, ಅಕ್ಕ ಬಂದಳು,
ಇಲ್ಲ ಅಪಿ ತಿಗ ಒಂದೇ ಅಂದ್ರೆ ಲೈನ್ ತ್ರೀ ಪೇಸ್ ಹಾಕೈತದ,
ಅಕ್ಕ ಬಂದಳು
two phase two phase neutral ಕಟ್ಟಕತ್ತಿ.
ಹೇಳು ರವಿ ಮಾಮ, ನಂಗೆ ಹೇಳ್ಬೇಕು ನೀನು. ಅಕ್ಕ ಬಂದಾಳ?
ಅಲ್ಲ ಈಕೆ ಪಕಡ
ಬಂದಿಲ್ಲ?
ಬಂದಾಳ ಬಂದಾಳ, ಮನೆಗೆ ಹೋಗೋಣ ಪರ್ಕಿನ ತೋತಾಳೆ ನಿಮ್ಮ ಮ್ಯಾಲ.
ಹಂಗ. ಏ ರವಿ ವೀರು ಹಂಗಾಗೋದ್ರ ಕಾಕದ ಮನೆಗೆ ಹೋಗಿಂದ ಲೈನು ಒಂದು ನ್ಯೂಟ್ರಲ್ ಒಂದು ಸ್ಪೇಸ್ ಇರುತ್ತ, ನ್ಯೂಟ್ರಲ್ ಕಟ್ಟಾಗಿ ಮೂರು ಪೇಸ
ಮೈಕ್. ಹಾ ಹಾ ಏ ಬಂದಿಲ್ಲ ಅಂತ ಬಂದಿಲ್ಲ ಅಂತ ನಿನ್ಗೋಸ್ಕರ ಒಂದು ನಾನು ಹಾಡ ಹಾಡ್ತೀನಿ.
ತೆಳಗ ಹೋಗಿ ಹಾಡಲ್ಲ.
ಯಾವ್ದು ಗೊತ್ತಾ?
ಹಾ ಹಾ,
ಕರಿಯ I love you.
ನೀ ಹಾಕು ಕರಂಟ್ ಮೇಲಾನೆ.
ಏ ಹಾಗಲ್ಲ, ಕರಿಯ I love you ಕರುನಾಡ ಮೇಲಾಣೆ.
ಆಹಾ, ಯಾಕ ಅವ್ರ ಯಾಕ ಅನ್ಬೇಕು?
ನೀ ಬೆಳ್ಳಿ I love you ಬೆಳಿ ಮೋಡದ, ಅದು ರಿಪೀಟ್ ಅನ್ಬೇಕು ನಮ್ಗೆ.
ಹಾ, ಮೈಕ್ ಕೊಡಲ್ಲ.
ಅಣ್ಣ ಮೈಕ್ ನಾನು ಕೊಡ್.
ಹಾ ಮೈಕ್
ಬೆಳ್ಳಿ I love you ಅವನು, ಕರಿ I love ಅತ್ತಾನ, ಬೆಳ್ಳಿ I love you ಅತ್ತನ್ನಿ.
ಕೊಳ್ಳಿಲ್ಲ ಅಂದ್ರ ನಮ್ಮ ಮಕ್ಕಳ ಮೇಲೆ ಆಣಿ.
ಆಹಾ ಓಹೋ ಏಹೇ
ಎಲ್ರು ಜೋರಾಗಿ ಚಪ್ಪಾಳೆ.
ಬಾ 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 ಎಬ್ಬಿಸ್ತಾರಿಲ್ಲ ನಾನು.
ಹಾ, ರವಿ ಅಣ್ಣ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ನುಗ್ಗಿಕಾಯಿ ರವಿ ಅಣ್ಣಗೆ, ನುಗ್ಗಿಕಾಯಿ ರವಿ ಅಣ್ಣಗೆ,
ಜೈ ಜೈ
ನುಗ್ಗಿಕಾಯಿ ರವಿ ಅಣ್ಣಗೆ,
ಜೈ.
ತಾಳಿ ಕಟ್ಟಿದ
ಇಡೀ ಊರಿಗೆ ಬೆಳಕು ಕೊಡುವಂತ ರವಿ ಅಣ್ಣಂಗೆ,
ನುಗ್ಗಿ
ರವಿ ಅಣ್ಣಂದಕ್ಕೆ ಪಕಡ ಪಕಡ ಪಕಡ.
ಏ ಏನದು? ಪಕ್ಕಡದು.
ರವಿ ಅಣ್ಣನ ಇದಕ್ಕೆ ನುಗ್ಗಿಕಾಯಿ ನುಗ್ಗಿಕಾಯಿ.
ಏ ಏನದು?
ಕಟ್ಟಿದ.
ಅಣ್ಣ ಅಣ್ಣನ ಅವ್ರು ನೋಡಿದ್ರೆ ಗೊತ್ತಾಗತ್ತೆ ಅವ್ರ ಎಷ್ಟ್ ಒಳ್ಳೆಯರದಾರ, ಅವ್ರ ಮನಸ್ಥಿತಿ ಹೆಂಗೈತತ್ತ. ಆದ್ರೂ ಬೆಂಕಿ ಕಾಕನಿ
ಹೌದಲ್ಲ? ಹ್ಮ್ ಇವಾಗ
ಹಿಡಿದು ಹಿಡಿದು ಸರಿಯಾಗಿರೋದನ್ನೇ ಹಿಡಿದಿದ್ಯಾ.
ರಿಪೀಟ್ ಆನ್ಸರ್ ಮಾಡಬೇಕು.
ಹಾ, ಕರಿಯ I love you.
Kariya I love you ಕರುನಾಡ ಮೇಲಾಣೆ.
ಹಾ,
ಬೆಳ್ಳಿ I love you,
ಆಹಾ,
ಬಿಳಿ ಮೋಡದಾನೆ,
ಹೊಳಿ ನೆಟ್ ಯಾಕೆ ಕರೆಂಟ್ ಹೋಗಿರುತ್ತ ಅನ್ನೋದು ಈಗ ಗೊತ್ತಾತ ನನಗೆ.
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ಮೇಲಾಣೆ.
ನಿನ್ನ ಅವನು ಬರೀ ಯಾವ್ದ ನನಗೆ ಆಸೆ ಅಣ್ಣ.
ನಾನೇ ಇರುವೆ ಹತ್ರ ನಿನ್ನ ಪ್ರೇಮದಾನೆ.
ಏಯ್, ಈಗ ಲಕ್ಷ್ಮಿ ಪ್ರಪೋಸ್ ಮಾಡ್ತಾಳ ಕಾಕಾಗ. ಹಾ, ಜಲ್ದಿ ಮಾಡ್ರಿ, ಟೈಮ್ ಇಲ್ಲ ಅಣ್ಣ.
ಹೂವ
ನೀ ಹೇಳೋದ ಬೇಡ ನನ್ ನೀವು, ಯಾಕಂದ್ರೆ ಹತ್ತಕ್ಕ ಕೊಟ್ಟು ನಮ್ಮ ಕೈಯಾಗ ಅದಕ್ಕ ತಡಿ.
ಆಕ್ಚುಲಿ ನಮ್ಮ ಹೆಣ್ಮ.